ನಿಮ್ಗೇನಾದ್ರೂ ಟಿಕೆಟ್ ಕೊಡ್ತೀನಂತ ಯಾಮಾರ್ಸಿ ಯಾರಾದ್ರೂ ಮೋಸ ಮಾಡಿದ್ರೆ, ನಿಮ್ಮ ಬ್ರೋಕರ್ಸ್ ಆಗಿರ್ಲಿ, ನಿಮಗೆ ಯಾರೋ ಇವರು ಹಿಂಬಲದಿಂದ ಯಾರೋ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡ್ರಿ. MLA ಅವ್ರು ಏನಾದ್ರು ನಿಮ್ಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದಾರ? ಎಕ್ಸ್ MLA ಅವರಾಗಿರ್ಲಿ, MP ಅವರಾಗಿರ್ಲಿ, ನಿಮ್ಗೆ ಟಿಕೆಟ್ ಕೊಡಿಸ್ತೀನಿ, ನಿಮಗೆ MLA ticket ಕೊಡಿಸ್ತೀನಿ, MP ticket ಕೊಡಿಸ್ತೀನಿ ಅಂತ ಏನು ಹೇಳಿಲ್ವಲ್ಲ? ಹೇಳಿದ್ರೆ ನಿಮ್ಮ ಬ್ರೋಕರ್ಸ್ ಇದಾರಲ್ಲ, ಯಾರೋ ನಿಮ್ಗೆ ಹೇಳಿರ್ತಾರಲ್ಲ, ಮಾತು ಕೊಟ್ಟಿರ್ತಾರಲ್ಲ, ಅವ್ರಿಗೆ ಹೇಳ್ರಿ, ಅವ್ರನ್ನ ಕೇಳಿ, ನಮ್ಮನ್ನ ಯಾಮಾರಿಸಿದ್ರು, ನಮ್ಮ ಹತ್ರ ದುಡ್ಡು ಖರ್ಚು ಮಾಡಿಸಿದ್ರು, ನಮ್ಗೆ ತೊಂದರೆ ಮಾಡಿದ್ರೆ ಅವ್ರ ಬಗ್ಗೆ ಮಾತಾಡ್ರಿ. ನಮ್ಮ
ಮಿಸ್ಟರ್ ಮೋಹನ್ ಕೃಷ್ಣ ಅವರೇ, ನೀನು ಫಸ್ಟ್ ಎಲ್ಲಿದ್ದೆ, ನೀನು ಎಲ್ಲಿಂದ ಬಂದೆ, ಈ ನೀನು ಹಣ ಎಲ್ಲಿಂದ ತರ್ತಾ ಇದೀಯಾ, ನಿನ್ನ ಕೆಲಸ ನಮ್ಗೆ ಚೆನ್ನಾಗಿ ಗೊತ್ತು, ಆಯಿತಾ? ನೀನೇನೋ ಸಂಪಂಗಿ ಬಗ್ಗೆ ನೆಕ್ಸ್ಟ್ ಇನ್ನೊಂದು ಮಾತಾಡಿ ಅಂದರೆ ನಿನ್ನ ಎಲ್ಲೆಲ್ಲಿ ನಿನಗೆ ಏನು ಕೆಲಸ ಮಾಡ್ತಾ ಇದೆಯಾ ಎಲ್ಲ ಚೆನ್ನಾಗಿ ಗೊತ್ತು. ನೀನು ಸ್ವಂತ ಹಣ ಅಲ್ಲ ಇದು, ಯಾರೊಬ್ರು ಕೆಲಸ ಮಾಡ್ತಾನೆ, ನೀನು ಕಾಸು ಕಳಿಸ್ತಾ ಇದ್ದಾರೆ ಅಂತ ಕೆಲಸ ನೀನು ಮಾಡ್ತಾ ಇರೋದು. ನೀನು ಸ್ವಂತ ಬಲ ಏನು ಮಾಡ್ತಾ ಇಲ್ಲ ನೀನು. ಎಲ್ಲ ಯಾರೋ ಇಂಜಿನಿಯರ್ ಇದ್ದಾರೆ, ಆ ದುಡ್ಡು ನೀನು ಕೆಲಸ ಮಾಡ್ತಾ ಇದೀಯ. ಸಂಪಂಗಿ ಸ್ವಂತ ಅವ್ರು ಬಂದು ಇದು BJP vote ಕೆಲವರು ಇದ್ದಿಲ್ಲ. 10 ವರ್ಷ ಹಿಂದಗಡೆ, 10 ವರ್ಷ ಹಿಂದಗಡೆ 10 ಓಟ್ ಇಲ್ಲ ಇಲ್ಲಿ BJP. ಇವತ್ತು ಇದೇ KR ಕಾನ್ಸ್ಟಿಟ್ಯೂನ್ಸಿಯಲ್ಲಿ 40-60 ಸಾವಿರ ಓಟ್ ಸಂಪಾದನೆ ಮಾಡಿದ್ದಾರೆ ಸಂಪಂಗಿ ಅವರು. ಅದಲ್ಲದೆ ಈ ವಿಷಯ ಇನ್ನಾರು ಗೊತ್ತಿಲ್ಲ. ನಮ್ಮ ಜನ ಬಗ್ಗೆ ಮಾತಾಡಿ ಅಂದ್ರೆ ನೀನು ಇಡೀ ಜಿಲ್ಲೆದಲ್ಲಿ ಎಲ್ಲಿ ಓಡೋಕೆ ನಿನ್ ಕೈಲಿ ಆಗೋದಿಲ್ಲ. ಈಗ ಎಲೆಕ್ಷನ್ ಮುಂದಿದೆ, ನೀನು ಮಾತಾಡ್ಬೋದು ಅಷ್ಟೇ. ನೀನು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನಿನಗೂ ಅವಕಾಶ ಬರ್ತದೆ. ಇದುವರೆಗೂ ಕೂಡ ನೀನು ಎಲ್ಲೂ ಕೂಡ ನೀನು BJP ಜೆಂಡಾ ಹಾಕೊಂಡು ಎಲ್ಲೂ ಓಡಾಡಿಲ್ಲ. ಇದುವರೆಗೂ BJP ಕಾರ್ಯಕರ್ತರ ಒಬ್ಬ ಹೆಸರು ಗೊತ್ತಿಲ್ಲ ನಿನಗೆ. ಯಾರು ಗೊತ್ತಿದ್ರೆ ಇಬ್ಬರು ಹೆಸರು ಗೊತ್ತಿರ್ಬೋದು ಅಷ್ಟೇ ನಿನಗೆ. ಹಂಗಾಗಿ ನೆಕ್ಸ್ಟ್ ಇನ್ನು ಈ ರೀತಿ ಮಾತ್ರ ಸರಿ ಇರೋದಿಲ್ಲ. ಬಾಯಿ ಬಿಗಿ ಹಿಡ್ಕೊಂಡು ಯಾರ ಬಗ್ಗೆ ಮಾತಾಡಬೇಕು ಹಂಗೆ ಮಾತಾಡಬೇಕು. ನೆಕ್ಸ್ಟ್ ಇದ್ರ ಬಗ್ಗೆ ಸಂಪಂಗಿ ಬಗ್ಗೆ ನೀನೇನು ಮಾತಾಡಿ ಅಂದ್ರೆ ನೀ ಎಲ್ಲೂ ಕೂಡ ಓಡೋಕ್ಕಾಗೋದಿಲ್ಲ. ನೀನು ಹಳೆ ವಿಷಯ ನಮ್ಗೆ ಚೆನ್ನಾಗಿ ಗೊತ್ತು ನಮಗೆ. ನೀನೇನು ಕೆಲಸ ಮಾಡಿದ್ಯಾ, ಕೇರ್ಬಲ್ ಬಗ್ಗೆ ಏನು ಕೆಲಸ ಮಾಡಿದ್ಯಾ, ನಿಂದ ಎಷ್ಟೆಷ್ಟು ಯಾರು ಇದೆಲ್ಲ ಚೆನ್ನಾಗಿ ಚೆನ್ನಾಗಿ ಗೊತ್ತು ನಮ್ಗೆ. ಅದೆಲ್ಲ ಎದ್ಬೇಕಾಗ್ತದೆ. ದಯವಿಟ್ಟು ನಮ್ಮ ಜನಾಂಗ ಕಲಿಸ್ಬೇಡ, ನಮ್ಮ ಜನಾಂಗ ಸರಿ ಇಲ್ಲ. ನಾವು ತುಂಬ ಸ್ವಾಭಿಮಾನಿಗಳು, ನಾವು ಇದ್ದರೆ ಸುಮ್ಮನೆ ಇದ್ಬಿಡ್ತೀವಿ, ಇಲ್ಲಾಂದ್ರೆ ನಮ್ಮ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಮಾತು.
ಇನ್ನೇನು ಮೋಹನ್ ಕೃಷ್ಣ ಅವರು ಒಂದು ಇಂಡಿಪೆಂಡೆಂಟ್ ಆಗಿ ಒಂದು ಪಕ್ಷೇತರವಾಗಿ ಗುಂಪು ಸೇರಿಸಿ ಜನ ಸೇರಿಸಿ ಮಾತಾಡಿದ್ದಾರೆ. ಪ್ರತಿ ಬಾರಿ ಮಾತು ಮಾತಿಗೂ ನಿಷ್ಠಾವಂತ ಕಾರ್ಯಕರ್ತ ಅನ್ನೋ ಮಾತು ಅವ್ರ ಬಾಯಲ್ಲಿ ಬರ್ತಾ ಇದೆ. ಸೊ ಫಸ್ಟು KGF ವಿಧಾನಸಭಾ ಕ್ಷೇತ್ರ ಆದಮೇಲೆ ಇಲ್ಲಿ ಯಾರು ಬಂದು ಅಧಿಕಾರಕ್ಕೆ ತಂದರು, ಇಲ್ಲಿ ಯಾರು ಸಂಘಟನೆ ಮಾಡಿದ್ರು ಅನ್ನೋದನ್ನ ಫಸ್ಟ್ ಅವರು ಮೈಂಡಲ್ಲಿ ಇಟ್ಕೊಳ್ಳಿ, ಅರ್ಥ ಆಯ್ತಾ? ಮಾತಾಡಬೇಕಾದ್ರೆ ನಿಷ್ಠಾವಂತ ಕಾರ್ಯಕರ್ತ ಅನ್ನೋ ಬಗ್ಗೆ ನಮ್ಮ ಮಾಜಿ ಶಾಸಕರಾದ ವೈ ಸಂಪಂಗಿ ಅವ್ರ ಬಗ್ಗೆ ಆಗಲಿ, ಮತ್ತು ಸಂಸದರಾದ ಮುನ್ಸ್ವಾಮಿ ಅವ್ರ ಬಗ್ಗೆ ಆಗಲಿ ಸ್ವಲ್ಪ ತುಂಬ ಹಗುರವಾಗಿ ಮಾತಾಡಿದ್ದಾರೆ. ಸೊ ಇದು ನೀವು ಹೇಳೋಕ್ಕೆ ಇಷ್ಟಪಡೋದು ಅಂದರೆ ನಿಮ್ಗೆ ಇನ್ನೂ ಏಜ್ ಇದೆ, ಅರ್ಥ ಆಯ್ತಾ? ಇವಾಗ ಇವಾಗ ನೀವು ಸಮಾಜ ಸೇವೆಯಲ್ಲಿ ಬಂದು ರಾಜಕಾರಣದಲ್ಲಿ ಗುರುಸ್ಕೊಂತ ಇದ್ದೀರಾ. ಯಾವತ್ತು ನೀವು ಒಂದು BJP ಶಾಲು ಹಾಕೊಂಡು ಮನೆ ಮನೆಗೂ ಭೇಟಿಯಾಗಿ ಇಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ವೋಟ್ ಮಾಡ್ರಿ ಅಂತ ಹೇಳಿದ್ದೀರಾ ನೀವು? ಯಾವತ್ತೂ ಇಲ್ಲ. ನಿನ್ನೆ ನೀವು ಮೀಟಿಂಗ್ ಮಾಡಿದ್ದೀರಾ, ಭಾರತ್ ಮಾತಕ್ಕೆ ಜೈ, BJP ಪಾರ್ಟಿಗೆ ಜೈ ಅಂದಿದ್ದೀರಾ. ಒಬ್ಬರು ಮೈ ಮೇಲೆ ಒಂದು ಭಾರತೀಯ ಜನತಾ ಪಾರ್ಟಿದು ಒಂದು ಸಿಂಬಲ್ ಇಲ್ಲ, ಅರ್ಥ ಆಯ್ತಾ? ಇವೆಲ್ಲ ನೀವು ಸ್ವಲ್ಪ ಮೈಂಡಲ್ಲಿ ಇಟ್ಕೊಂಡು ದಯವಿಟ್ಟು ಹಗುರವಾಗಿ ಮಾತಾಡೋದನ್ನ ಬಿಡಿ, ಅರ್ಥ ಆಯ್ತಾ? ನಮ್ಮ ಸಮುದಾಯದ ಪ್ರಭಾವಿಗಳು ನಮ್ಮ ಮಾಜಿ ಶಾಸಕರಾದ ಸಂಪಂಗಿ ಅವ್ರ ಬಗ್ಗೆ ಮಾತಾಡೋದನ್ನ ಸ್ವಲ್ಪ ಎಚ್ಚರಿಕೆಯಿಂದ ನಿಮ್ಮ ಮೈಂಡಲ್ಲಿ ಇಟ್ಕೊಂಡು ಮಾತಾಡಿ.
ನಿನ್ನೆ ಸನ್ಮಾನ್ಯ ಶ್ರೀ ಮೋಹನ್ ಕೃಷ್ಣರವರು ಅವರ ತೋಟದ ಹತ್ರ ಒಂದು ಮೀಟಿಂಗ್ ಮಾಡಿ ನಮ್ಮ ex MLA Sampangi ಮತ್ತು MP ಇವ್ರ ಬಗ್ಗೆ ಸ್ವಲ್ಪ ಹಗುರವಾಗಿ ಮಾತಾಡಿದ್ದಾರೆ. ಅಂದರೆ ಹೆಸರು ಹೇಳ್ದೇನೆ ಸ್ವಲ್ಪ ಹಗುರವಾಗಿ ಮಾತಾಡಿದ್ದಾರೆ. ಅದರ ಬಗ್ಗೆ ನಮಗೆಲ್ಲ ಸ್ವಲ್ಪ ನೋವು ಉಂಟು ಮಾಡಿದ್ದಾರೆ. ಅವ್ರ ಮಾತುಗಳಲ್ಲಿ ಸ್ವಲ್ಪ ನೋವು ಉಂಟು ಮಾಡಿದ್ದಾರೆ. ಪಕ್ಕಾ BJP ಸಂಸ್ಕೃತಿಯವರಾಗಿದ್ದರೆ ಮಾನ್ಯ MP MLA election ಆಯ್ತಲ್ಲ, ಒಳ್ಳೆಯವರಾಗಲಿ ಕೆಟ್ಟವರಾಗಲಿ ಒಂದು ಸತಿ BJP ticket announce ಮಾಡಿಬಿಟ್ಟ ಮೇಲೆ ನಾವೆಲ್ಲ ನಿಷ್ಠಾವಂತರ ಕಾರ್ಯಕರ್ತರು ತಾನೆ, ಅವ್ರು ಮಾಡ್ಬೇಕು ತಾನೆ. ನೀವು ಮಾಡ್ತಾರಾ ಹೇಳ್ರಿ? ನಮ್ಮ ಮೋಹನ್ ಕೃಷ್ಣನ ನೀವು ಮಾಡಿದ್ರಾ? ನೀವು ಯಾಕನ್ನ ಮಾಡಿಲ್ಲ? ಹೆಂಗೆ ನೀವು BJP ನಿಷ್ಠಾವಂತ ಕಾರ್ಯಕರ್ತರಾಗ್ತೀರಿ? ಯಾವುದ್ರಲ್ಲಿ ಗುರುತಿಸ್ಕೊಂಡಿದ್ದೀರಿ? ನೀವು ಸಮಾಜ ಸೇವೆಯನ್ನು ಮಾಡ್ತೀರಿ, ನೀವೇ ಬಿರುದು ಕೊಟ್ಕೊಂಡಿದ್ದೀರಿ, ಮಾಡಿ, ನಮಗೆ ಬೇಕಾಗಿಲ್ಲ. ನೀವು ಸಂತೋಷ, ಸಮಾಜ ಸೇವೆ ಮಾಡೋದು ನಿಮ್ಮ ಹಕ್ಕು, ನೀವು ಮಾಡ್ರಿ. ಇನ್ನೊಬ್ರಿಗೆ ಯಾಕೆ ನೀವು ಇದು ಮಾಡ್ತೀರಿ? ಇವಾಗ ಸಂಪಂಗಿನೇ ಬಂದು ಕರೆಯೋಕ್ಕಾಗುತ್ತಾ ಅವ್ರ ಎಲೆಕ್ಷನ್ನ? ಇದು ನಾವೆಲ್ಲ ಸೇರ್ತಾನೆ ಮಾಡಬೇಕು, ನೀವು ಮಾಡಿ. ಅದು ಬಿಟ್ಟು ಈ ಥರ ಮಾಡಿದ್ರೆ ನಮ್ಮ ಜನಾಂಗ ನಾಯಕರು, ನಮ್ಮ ಜನನಾಯಕರು ಅವರು, ನಮ್ಮ ಛಲವಾದಿ ಸಮಾಜದಲ್ಲಿ ಅವರು ಒಂದು ಅಗ್ರಗಣ್ಯ ನಾಯಕರು. ಅವ್ರಿಗೆ ನೀವು ಅವಮಾನ ಮಾಡೋ ರೀತಿಯಲ್ಲಿ ಮಾಡಿದ್ರೆ ನಮ್ಮ ಜನಕ್ಕೆ ನೋವಾಗುತ್ತೆ. ಆ ವಿಡಿಯೋಗಳು ನೋಡಿ ಸುಮಾರು ಜನಗಳು ನಮ್ಮನ್ನು ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಏನು ಈ ಥರ ಮಾಡ್ತಾ ಇದ್ದಾರೆ, ಹೆಂಗೆ ನಾವು ಎಲೆಕ್ಷನ್ ಹೆಂಗೆ ಮಾಡಬೇಕು, ಹೆಂಗೆ ಯೋಚನೆ ಏನು ಮಾಡಬೇಕು ಅಂತ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ನಾವೇನು ಯೋಚನೆ ಮಾಡಬೇಕು ಹೇಳಿ? ಹಾಗಾಗಿ ದಯವಿಟ್ಟು ಈ ಥರ ಮಾತಾಡಲು ಆಡಬಾರ್ದು ಅಂತೇಳಿ ಸನ್ಮಾನ್ಯ ಶ್ರೀ ಮೋಹನ್ ಕೃಷ್ಣ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಎಲ್ಲಿ ನೀವು BJP ನಿಷ್ಠಾವಂತ ಕಾರ್ಯಕರ್ತರು, ನಿಷ್ಠಾವಂತ ಕಾರ್ಯಕರ್ತರು ಹೇಳ್ತೀರಾ? ಫಸ್ಟ್ ನೀವು BJPಗೆ ಸೇರ್ಪಡೆ ಆಗಿ ಆಮೇಲೆ ಮಾತಾಡಿ. ನಾವು BJP ಕಾರ್ಯಕರ್ತರು, ನಾವು BJP ಕಾರ್ಯಕರ್ತರು ಅಂತ ಹೇಳ್ತೀರಾ. ಅದಕ್ಕೆ ಯಾಕಂದ್ರೆ ಈ ಸಮಯದಲ್ಲಿ ನಮ್ಮ ಸಮುದಾಯ ಜನಗಳು ತುಂಬಾ ನೊಂದಿದ್ದಾರೆ. ನೀವು ಇನ್ನು ಮುಂದೆ ಆಗಲಿ, ಯಾವತ್ತನ ಆಗಲಿ, ನಮ್ಮ ವೈ ಸಂಪಂಗಿಯವ್ರ ಬಗ್ಗೆ ಆಗಲಿ, ನಮ್ಮ ಸಮುದಾಯ ಬಗ್ಗೆ ಮಾತಾಡುವಾಗ ಜ್ಞಾನ ಇದ್ದು ಮಾತಾಡಬೇಕು. ಏನೇನೋ ಮಾತಾಡೋದು, ಅವ್ರು ಯಾರೋ ಇಂಡೈರೆಕ್ಟ್ ಆಗಿ ಮಾತಾಡೋದು, ಅದೆಲ್ಲ ಮಾತಾಡಬಾರ್ದು, ನಿಮ್ಗೆ ಶೋಭೆ ತರೋದಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಇನ್ನು ಮುಂದೆ ನಮ್ಮ ಸಮುದಾಯ ಬಗ್ಗೆ ಆಗಲಿ, ನಮ್ಮ ನಾಯಕರ ಬಗ್ಗೆ ಆಗಲಿ ಮಾತಾಡಿದ್ರೆ ನಾವು ದಂಗೆ ಎದ್ದೇಳ್ತೀವಿ. ಪರಿಶಿಷ್ಟ ಜಾತಿಯವರು ದಂಗೆ ಎದ್ದೇಳ್ತೀವಿ. ನಿಮ್ಮನ್ನೆಲ್ಲೂ ಓಡಾಡಕ್ ಬಿಡೋದಿಲ್ಲ. ನೀವು ಅಂದ್ಕೊಂಡಿರ್ಬೋದು, ಎಲ್ಲೇ ಹೋಗ್ಲಿ, ಒಂದು ಕಾಲೋನಿಗೆ ಹೋದ್ರೆ ಫಸ್ಟ್ ನಿಮ್ಮನ್ನ ಬೇಸರ ಇದು ಮುಷ್ಕರ ಘೇರಾವ್ ಹಾಕ್ತೀವಿ ನಾವು. ಇನ್ನೊಂದು ದಿವಸ ನೀವು ಹಗುರವಾಗಿ ಯಾವತ್ತಾಗ್ಲಿ ಮಾತಾಡಬಾರ್ದು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಜಿಲ್ಲೆಯಾದ್ಯಂತ ನೀವು ನಿನ್ನೆ ಮಾತಾಡೋದಕ್ಕೆ ಇಡೀ ಜಿಲ್ಲೆಯಾದ್ಯಂತ ಫೋನ್ಗಳು ಮಾಡಿ ಕೇಳ್ತಾ ಇದ್ದಾರೆ, ನೀವೇನು ಮಾಡ್ತಾ ಇದ್ದೀರಾ ಅಂತವ್ರಿಗೆ ಏನು ನೀವು ಸಹಾಯ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದ್ದೀರಾ. ನೀನು ಫಸ್ಟ್ ಸಮಾಜ ಸೇವೆ ಮಾಡ್ತಾ, ಸಮಾಜ ಸೇವೆ ಮಾಡು. ಇವರು ಸಂಪಂಗಿ ಅವ್ರು ಹೇಳಿದ್ರೆ ನಿಂಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಹೇಳಿದ್ರೇನ್ರಿ? ನಿಮ್ಗೆ ಟಿಕೆಟ್ ಕೊಡಿಸ್ತೀನಿ ಅಂತ ಏನ್ ನೀನು ಹಿಂಬಾಲಕರನ್ನ ಇಟ್ಕೊಂಡು ನೀನೇನು ನನಗೆ ಟಿಕೆಟ್, ನನಗೆ ಟಿಕೆಟ್, ಅವ್ರನ್ನ ಹೋಗಿ ಕೇಳಿ.
ಅಲ್ಲ, ಅವ್ರನ್ನ ಹೋಗಿ ಕೇಳ್ರಿ. ನಿನ್ನ ಹಿಂದ್ಗಡೆ ನೀನು ಹಿಂಬಾಲಕರು ಇದ್ರಲ್ಲ, ಅವ್ರನ್ನ ಹೋಗಿ ಕೇಳಿ, ಅವ್ರನ್ನ ಕೇಳಿ ನೀವು ಅದು ಮಾಡ್ಕೊಳ್ಳಿ. ಈಗಾಗಲೇ ನಾವು ತುಂಬಾ ನೊಂದಿದ್ದೀವಿ. ನಿನ್ನೆಯಿಂದ ನೀವು ಕೊಟ್ಟಿರೋ ಮಾತುಗಳಿಗೆ ನಮ್ಮ ನಾಯಕರು, ಅವ್ರ ಜಿಲ್ಲೆಯ ನಮ್ಮ ನಾಯಕರವರು ಏನು ಅವ್ರ ವಿರುದ್ಧವಾಗಿ ನೀವೇನಾದ್ರೂ ಮಾತಾಡಿದ್ರೆ ಇವತ್ತಿಂದನೇ ನಾವು ಕರೆ ಕೊಡ್ತೀವಿ.
ಅವರು ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಯಾರು? ಮೋಹನ್ ಕೃಷ್ಣ ಅವರು ಸಮಾಜ ಸೇವೆ ಮಾಡ್ಕೊಂಡ್ ಬರ್ಲಿ. ಸಮಾಜ ಅನ್ನೋ ಏನಂದ್ರೆ ಅವ್ರಿಗೆ ಗೊತ್ತಿಲ್ಲ ಕರೆಕ್ಟಾಗಿ. ನೀವೇನಾದ್ರೂ, ನಾನು SC Morcha ಪ್ರಧಾನ ಕಾರ್ಯದರ್ಶಿಯಾಗಿ ಬಿಜೆಪಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ನೀವು ಯಾವುದಾದ್ರು ಒಂದು ಮೋರ್ಚಾದಲ್ಲಿ ಒಂದು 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 ಸ್ಥಾನಮಾನ ತಗೊಂಡು ಬಿಜೆಪಿಯಲ್ಲಿ ಸೇರ್ಪಡೆಯಾಗಿ ಯಾವ್ದಾದ್ರು ಒಂದು ಕೆಲಸ ಮಾಡ್ರಿ, ನೀವು ಸಂಘಟನೆ ಮಾಡ್ರಿ. ಅವಾಗ ನೀವು ನಿಷ್ಠಾವಂತ ಕಾರ್ಯಕರ್ತರು, ಬಿಜೆಪಿ ನಿಷ್ಠಾವಂತ ಕಾರ್ಯಕರ್ತರು ನಾವು ಕೂಡ ಭಾವಿಸ್ಕೊಳ್ತೀವಿ. ನಾವು ಕೂಡ ನಿಮಗೆ ಒಂದು ಇದು ಕೂಡ ಕೊಡ್ತೀವಿ, ಒಂದು ಮರ್ಯಾದೆನ ಕೊಡ್ತೀವಿ. ನೀವು ಎಲ್ಲೋ ಎದ್ಕೊಂಡು ಇಂಡಿಪೆಂಡೆಂಟ್ ಆಗಿ ಜನ ಸೇರಿಸ್ಕೊಂಡು ನಮ್ಮ ಜನದ ಬಗ್ಗೆ, ನಮ್ಮ ಜನದ ಲೀಡರ್ದ ಬಗ್ಗೆ, ನಾವಿಡೀ ಡಿಸ್ಟಿಕ್ ಅಲ್ಲಿ 4.5 ಲಕ್ಷ ಜನ ಇದ್ದೀವಿ. 4.5 ಲಕ್ಷ ಜನನು ನಿಮಗೆ ಇವತ್ತು ಓಟ್ ಬೇಕು. ಯಾಕೆ ಮಲ್ಲೇಶ್ ಬಾಬು ಅವ್ರಿಗೆ ಒಳ್ಳೆ ಈ NDA ಪಕ್ಷದಿಂದ ನಿಮಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವೆಲ್ಲರೂ ಒಗ್ಗಟ್ಟಾಗಿ ನಮ್ಮ ಸಮುದಾಯದವ್ರನ್ನ ಒಗ್ಗೂಡಿಸ್ಕೊಂಡು ನೀವು ಬಂದು ಸೇರ್ಕೊಂಡು ಹೆಂಗೋ ಗುರುತಿಸಿ ನಮ್ಮ ಸಮುದಾಯದವ್ರಿಗೆ ಒಂದು ಒಂದು MP ticket ಕೊಟ್ಟಿದ್ದಾರೆ, ನಿಮ್ಮ ಸಪೋರ್ಟ್ ನಮಗೆ ಕೊಡಿ ಅಂತ ಹೇಳ್ಬಿಟ್ಟು ನೀವೇ ಬಂದು ಒಗ್ಗೂಡಿಸ್ಕೊಂಡು ನಮ್ಮನ್ನೆಲ್ಲ ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ದುಡ್ದು ನೀವು ನಮ್ಮ MP ಅವ್ರನ್ನ ಗೆಲ್ಸ್ಕೊಳ್ಳೋ ಪ್ರಯತ್ನ ಪಡಬೇಕು. ನೀವೇನ್ ಮಾಡ್ತಾ ಇದ್ದೀರಿ? ಬಿಜೆಪಿಯಲ್ಲಿ ನಿಷ್ಠಾವಂತರಾಗಿ ದುಡ್ಕೊಂಡು ಒಂದು ಪಕ್ಷವನ್ನು ಕಟ್ಟಿ ಒಂದು ಎರಡು ಬಾರಿ MLA ಆಗಿ ಇಲ್ಲಿ ಚೆನ್ನಾಗಿ ಕೆಳಗಿಂದ ಇಲ್ಲಿವರೆಗೂ ಏನು ಮೋರ್ಚೆಗಳಿಂದ ಹಿಡಿದು ನಮ್ಮ ತಾಲೂಕಲ್ಲಿ ಬಿಜೆಪಿಯನ್ನು ಬೆಳೆಸ್ತಕ್ಕಂಥವ್ರನ್ನ ನೀವು ಹೀನಾಯವಾಗಿ ಮಾತಾಡಿ ನಮ್ಮನ್ನು ದಿಕ್ತಪ್ಪಿಸಿ ನಾವೇ ನಿಷ್ಠಾವಂತ ಕಾರ್ಯಕರ್ತರು ಅಂತ ಹೇಳ್ಬಿಟ್ಟು MP ಅವ್ರ ಬಗ್ಗೆನೂ ಮಾತಾಡಿದ್ದಾರೆ. ಇಡೀ ಡಿಸ್ಟಿಕ್ ಅಲ್ಲಿ ಅವ್ರು MP ಆಗಿದ್ದವರು, ಅವ್ರ ಬಗ್ಗೆನೂ ಕೆಟ್ಟದಾಗ ಮಾತಾಡಿದ್ದಾರೆ. ನಮ್ಮ MLA, ex MLA ಅವರು ಸಂಪಂಗಿ ಅವ್ರ ಬಗ್ಗೆನೂ ಕೆಟ್ಟದಾಗ ಮಾತಾಡಿದ್ದಾರೆ. ಏನ್ ನಿಮ್ಮ ಮನಸ್ಸಲ್ಲಿ ಏನಿದೆ ಅಂದ್ರೆ ನಿಮ್ಗೆ ಟಿಕೆಟ್ ಕೊಡ್ಲಿಲ್ಲ ಅಂತ ಹೇಳ್ಬಿಟ್ಟು, ನಿಮ್ಮನ್ನು ಗುರುತಿಸಲಿಲ್ಲ ಅಂತ ಹೇಳ್ಬಿಟ್ಟು ಮಲ್ಲೇಶ್ ಬಾಬು ಅವ್ರನ್ನ ಸೋಲ್ಸೋಕೆ ಪ್ರಯತ್ನ ಪಡ್ತಾ ಇದ್ದೀರಾ? ನೀವು ಬಂದು ನಮ್ಮ ಹತ್ರ ಸೇರ್ಕೊಳ್ಳಿ, ಎಲ್ಲ ಒಗ್ಗಟ್ಟಾಗಿ ದುಡಿಯೋಣ, ದುಡ್ದು ಅವ್ರನ್ನ MP ಗೆಲ್ಸ್ಕೊಂಬರೋಣ. ನಿಮ್ಮ ಸಮುದಾಯದ ಬಗ್ಗೆ ನಾವೇ ನಮ್ಮ ಸಮುದಾಯದವ್ರು ಯಾವತ್ತಾದ್ರೂ ಬೋವಿ ಸಮುದಾಯದ ಕೊಟ್ಬಿಟ್ಟಿದ್ದಾರೆ, ನಾವು ಮಾಡೋಕ್ಕಾಗಲ್ಲ ಅಂತ ಯಾವತ್ತಾದ್ರೂ ಮಾತಾಡಿದ್ವಾ? ಇಲ್ಲ. ನಮ್ಗೇನ್ ಗೊತ್ತಾ, ನಮ್ಮ ಪಕ್ಷದ ಸಿದ್ಧಾಂತ, ಬಿಜೆಪಿ ಪಕ್ಷದ ಸಿದ್ಧಾಂತ ಏನಂತ ಗೊತ್ತಾ, ಇಂಥವ್ರನ್ನ ಬೆರಳು ತೋರಿಸ್ಬಿಟ್ಟು ಇವರೇ ನಿಮ್ಮ ಕ್ಯಾಂಡಿಡೇಟ್ ಅಂತ ಹೇಳ್ಬಿಟ್ರೆ ನಾವು ಎಲ್ಲರೂ ಒಗ್ಗಟ್ಟಾಗಿ ಒಂದು ಮೀಟಿಂಗ್ ಮಾಡಿ ಇವ್ರಿಗೆ ವೋಟ್ ಹಾಕ್ಬೇಕಂತ ಹೇಳಿ ನಾವು ನಿರ್ಧಾರ ತಗೊಳ್ತೀವಿ. ಆ ಪಕ್ಷದ ಸಿದ್ಧಾಂತದಲ್ಲಿ ನೀವೇನಾದ್ರೂ ಇದ್ದಿದ್ರೆ ನೀವು ಇವತ್ತು ನಮ್ಮ ಜೊತೆ ಬಂದು ಒಗ್ಗೂಡಿಸ್ಕೊಂಡು ಮಲ್ಲೇಶ್ ಬಾಬು ಅವ್ರಿಗೆ ನಾವೆಲ್ಲ, ನಾನು ಇದ್ದೀನಿ, ನನ್ನ ಸಪೋರ್ಟ್ ಇದೆ, ನಾನು ಬಂದು ನಿಮ್ಮ ಜೊತೆ ದುಡಿತೀನಿ, ನಮ್ಮ ಸಮುದಾಯಕ್ಕೆ ಗುರುತಿಸಿ ಒಂದು MP ಮಾಡ್ಲಿಕ್ಕೆ ಒಂದು ಟಿಕೆಟ್ ಕೊಟ್ಟಿದ್ದೀರಿ, ನಾವು ಕೂಡ ನಿಮ್ಮ ಜೊತೆ ದುಡಿತೀನಿ ಅಂತ ಹೇಳ್ಬಿಟ್ಟು ಬಂದು ನಮ್ಮ ಜೊತೆ ಸೇರ್ಕೋಬೇಕಾಗಿತ್ತು. ನಿಮ್ಗೇನಾದ್ರೂ ಟಿಕೆಟ್ ಕೊಡ್ತೀನಿ ಅಂತ ಯಾಮಾರ್ಸಿ ಯಾರಾದ್ರೂ ಮೋಸ ಮಾಡಿದ್ರೆ, ನಿಮ್ ಬ್ರೋಕರ್ಸ್ ಆಗಿರ್ಲಿ, ನಿಮಗೆ ಯಾರೋ ಇವರು ಹಿಂಬಲದಿಂದ ಯಾರೋ ಹೇಳಿದ್ರೆ ಅವ್ರ ಬಗ್ಗೆ ಮಾತಾಡ್ರಿ. MLA ಅವ್ರು ಏನಾದ್ರು ನಿಮ್ಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದಾರ? ಎಕ್ಸ್ MLA ಅವರಾಗಿರ್ಲಿ, MP ಅವರಾಗಿರ್ಲಿ, ನಿಮ್ಗೆ ಟಿಕೆಟ್ ಕೊಡಿಸ್ತೀನಿ, ನಿಮ್ಗೆ MLA ticket ಕೊಡ್ತೀನಿ, MP ticket ಕೊಡ್ತೀನಿ ಅಂತ ಏನು ಹೇಳಿಲ್ವಲ್ಲ? ಹೇಳಿದ್ರೆ ನಿಮ್ ಬ್ರೋಕರ್ಸ್ ಇದಾರಲ್ಲ, ಯಾರೋ ನಿಮ್ಗೆ ಹೇಳಿರ್ತಾರಲ್ಲ, ಮಾತು ಕೊಟ್ಟಿರ್ತಾರಲ್ಲ, ಅವ್ರಿಗೆ ಹೇಳ್ರಿ, ಅವ್ರನ್ನ ಕೇಳಿ ನಮ್ಮನ್ನ ಯಾಮಾರಿಸಿದ್ರು, ನಮ್ಮ ಹತ್ರ ದುಡ್ಡು ಖರ್ಚು ಮಾಡಿಸಿದ್ರು, ನಮ್ಗೆ ತೊಂದರೆ ಮಾಡಿದ್ರೆ ಅವ್ರ ಬಗ್ಗೆ ಮಾತಾಡ್ರಿ. ನಮ್ಮ ಸಮುದಾಯದ MLA, ex MLA ಸಂಪಂಗಣ್ಣವ್ರ ಬಗ್ಗೆ ಆಗಲಿ, MP ಅವ್ರ ಬಗ್ಗೆ ಆಗಲಿ, ನಮ್ಮ ಇಡೀ ಡಿಸ್ಟಿಕ್ ಅಲ್ಲಿ ನಮ್ಮ ಸಮುದಾಯದವರು ಎದ್ದು ನಿಂತ್ಕೊಂಡ್ರೆ ಇವತ್ತು ತೊಂದರೆ ಆಗುತ್ತೆ. ದಯವಿಟ್ಟು ಮೋಹನ್ ಕೃಷ್ಣ ಅವರೇ, ಮಾತಾಡುವಾಗ ಒಂದು ಸಮುದಾಯದ ಬಗ್ಗೆ ಮಾತಾಡಬೇಡಿ. ನಿಮ್ಮ ಸಮುದಾಯದ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ದಯವಿಟ್ಟು ಈ ನಾವೆಲ್ಲ ಒಗ್ಗಟ್ಟಾಗಿ ದುಡಿಯೋಣ, ಮಲ್ಲೇಶ್ ಬಾಬು ಅವ್ರನ್ನ ಗೆಲ್ಸ್ಕೊಂಡ್ ಬರೋಣ. ಇದು ಬಿಟ್ಟು ಬೇರೆ ಏನು ಆಗಲಿ, ಇನ್ನೊಂದು ಸಮುದಾಯದ ಬಗ್ಗೆ, ಇನ್ನೊಬ್ಬ ನಮ್ಮ ಹಿರಿಯ ನಮ್ಮ ಮುಖಂಡರ ಬಗ್ಗೆ, ನಮ್ಮ ex MLA MLA ಅವ್ರ ಬಗ್ಗೆನೂ ಮತ್ತೆ ಇವ್ರ ಬಗ್ಗೆ ಎಲ್ಲ ಯಾವತ್ತೇ ಆಗಲಿ ಕೀಳುವಾಗಿ ಮಾತಾಡಬಾರ್ದು. ಮಾತಾಡಿದ್ರೆ ನೀವು ಸಮಾಜ ಸೇವೆ ಮಾಡ್ಲಿಕ್ಕೆ ಕೂಡ ಊರುಗಳಲ್ಲಿ ಬರಕ್ ಬಿಡೋದಿಲ್ಲ, ಇದಂತೂ ಗ್ಯಾರಂಟಿ. ಜ್ಞಾಪಕ.
ನೀನು ಸಾಧನೆ ಮಾಡಿರೋದು ಏನೂ ಇಲ್ಲ KGF ಕ್ಷೇತ್ರದಲ್ಲಿ. ನಾನು ಸಮಾಜ ಸೇವೆ ಮಾಡಿದ್ದೀನಿ ಮಾಡಿದ್ದೀನಂತೆ. MLA ಎಲೆಕ್ಷನಲ್ಲಿ ನೀನು ಏನೇನು ಮಾಡಿದೀಯಾ ಎಲ್ರಿಗೂ ಗೊತ್ತು. ಯಾವ ಥರ ನೀನು ಏನೇನು ಮಾಡಿದ್ಯಾ ಅಂತ ಎಲ್ರಿಗೂ ಗೊತ್ತು. ಅದು ನಾವು ಬಿಚ್ಚಿ ಹೇಳೋಕ್ಕಾಗಲ್ಲ. ನಮ್ಮ ಬಗ್ಗೆ ಏನೋ ನಾವು ಹಗುರವಾಗಿ ಏನೋ ಮಾತಾಡಿದ್ರೆ ನಾವಂತೂ ಸುಮ್ಮನೆ ಅಂತೂ ಬಿಡಲ್ಲ ಅಂತ ಹೇಳಿ ನಾನು.